ಅಲ್ಲ ಕಣೆನಕ, ಈ ಮುಂಡೆ ಮಗ ನಿನ್ನ ಮೈದ ಇದ್ದಾಗ್ಲೂ ಹಂಗೆ ಸುತ್ತ ನಾಯಿ ಸುತ್ತಂಗೆ, ಈಗ್ಲೂ ಹಂಗೆ ಸುತ್ತಾನಲ್ಲೇ. ನಿನ್ಗೆ ಮಾನ ಮರ್ವದಿ ಬೇಡ ನೆನಕ. ಅಯ್ಯೋ ಸುಮ್ಕಿದ್ನೆ ಮಗ, ಗಂಡಸು ಕೂತಿರತ್ತಾಳೆ ಕೂತ್ಕೊಂಡನ. ಓಲಿ ಬಿಡು ಸುತ್ತಲಂತೆ, ನಿನ್ಗೇನು ಕಷ್ಟ? ಇಲ್ಲೇನು ಮಾಡ್ಬೇಕಾಗಿತ್ತು? ನಿನ್ ಕೂಡ ಕೂತ್ಕೊಂಡು ಜಗಳಾಡ್ಬೇಕಾಗಿತ್ತಾ? ಬರ್ಲಿ ಕಣೆ ಅಕ್ಕ, ಇವತ್ತಂತೂ ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಅವ್ನ ಎತ್ತಿಗೆ ಬೆಂಕಿ ಅಕ್ಕ ಸುತ್ತಿ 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 ಅವ್ನ ಕಾಲು ಮುರಿದೋಗ, ಅವ್ನ ಕಾಲು ಸೇದೋಗ, ಅಲ್ಲಿ ಕಾಲಾರು ನೋವು ಬರಕಿಲ್ಲ ನೆನಕ. ಬದುಕಿದಾಗ್ಲೂ ಹಂಗೆ ಸುತ್ತಿದ್ದ, ಸತ್ತ ಮೇಲೆ ಹಂಗೆ ಸುತ್ತ ಕೂತಾನ ನಾಯಿ ಸುತ್ತಂಗೆ. ನನ್ನ ನಾಯಿ ಬಾಯಲ್ಲಿ ಮುನ್ನಾಕವನ ಸರಿ ನೀನಕ. ಬರ್ಲಿ ಕಣ್ಯಾಕ, ಇವಾಗ ಸುಮ್ಮನೆ ಬಿಡಕ್ಕಿಲ್ಲ. ನೇ ಸುಮ್ಮನೆ ಇರು, ಕಿವಿನೂ ಐತೆ ನನಗೆ ಮಗ. ಇದಾಗ ಹಿಂಗೆ ಅಡಿಯ ನೀನು ಕಣ್ಯಾಕ. ಸುಮ್ಮನೆ ಬಿಟ್ಬಿಟ್ರೆ ಸುಮ್ಮನೆ ಸರಿಯಾದದ್ನೇ ಸರಿಯಾದದ ಹೇಳು. ಬರ್ಲಿ ಸುಮ್ಕಿರು, ಕೇಳ್ದ ಇದ್ಬಿಟ್ರೆ ಹೇಳೋರು ಕೇಳೋರಿಲ್ಲ ಅನ್ಕೊಂಡು ಇನ್ನೂ ಜಾಸ್ತಿ ಮಾಡ್ತಾನೆ. ಎಲ್ಲೋಗಿದೆ ಮರೆಯ ನೀನು?
ಓ ಓಕೆಮಾ.
ಎಲ್ಲೋಗಿದ್ರಿ? ಹೋಗಿದ ಕಡಿಯಕ್ಕೆ? ಕಡಿಯಕ್ಕೆ ಹೋಗಿದ ಕನಕ. ನೀ ಎತ್ತಿಗೆ ಬೆಂಕಿ ಹೋಗು, ಅದು ಎಷ್ಟು ಅಂತ ಹೋಗೇನು ನನಗೂ ಉಗ್ದಿ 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 ಸಾಕಾದಂಗೆ ಆಗದೆ. ಏ ನೀವನೇ ಸರಿಯಾ ಇವನು? ಅಯ್ಯೋ ಕಿವಿ ನೋಯ್ತೆ ಸುಮ್ಕಿದ್ನೆ. ಹ್ಞೂ ಬತ್ತೀನಿ ತಾಡೀರಿ ಅತ್ತಾಗೆ ಸಾವಿತ್ರಕ್ಕ ಮನೆ ದಿಕ್ಕು ಹೋಗಿ.
ಇರಕ್ಕೆ ಇರಿ, ಹೋಗ್ಬೇಡಿ.
ಇಲ್ಲ ಇಲ್ಲ, ಬತ್ತೀನಿ ಕ ಸುಮ್ಕಿರಿ.
ಏನಮ್ಮಿ, ಏನಂಗೆ ದೂರ ಇಸ್ಕೊಂಡು ನೋಡಿ.
ಅಲ್ಲ, ನೀವು ನಾಚಿಕೆ ಮಾನ ಮರ್ವಾದಿ ಏನೂ ಇಲ್ವಾ ನಿನಗೆ? ಅದಕ್ಕೆ ಹಂಗೆ ಬೀದಿನ ಸುತ್ತಂಗೆ ಸುತ್ತಿ ಎಷ್ಟೊತ್ನಲ್ವೇ ಮುಂಡೆ ಮಗನೇ? ಬದುಕಿದಾಗ್ಲೂ ಬದುಕಿದಾಗ್ಲೂ ಇದೇ ಕೆಲಸ ಆಯ್ತು, ಈಗಲೂ ಇದೇ ಥರ ನಾಯಿ ಸುತ್ತಂಗೆ ಸುತ್ತೀಯಲ್ಲ. ಮನೆ ತಾವಂತ ಕೂತ್ಕೋ, ತೆಪ್ಕೆ ಕೆಲಸ ಮಾಡ್ಬೇಕಾ, ಕೇಮೆ ಮಾಡ್ಬೇಕಾ? ಬದುಕಿದಾಗ್ಲೂ ಒಂದು ಕೇಮೆ ಮಾಡಿಲ್ಲ ನೀನು, ಈಗೇನು ಕೆಲಸ ಇದೆ ನಿನಗೆ? ನಾಚಿಕಾಕಿವ ಒಂತ ಕೂತ್ಕೊಂಡು ಕಾಲ ಕಳೆಯಕ್ಕೆ ನಿನಗೆ?
ಕುತ್ಕೋತೀನಿ ನೋಡ್ಕೊಂಡು ನಿನ್ನ ನೋಡ್ಕೊಂಡು ಕುತ್ಕೋಬೇಡ್ದ ನಿನ್ನ ನೋಡ್ಕೊಂಡು ಕುತ್ಕೋತಿ ಕಣವ. ಏನು ಒಳ್ಳೊಳ್ಳೆ ಮಾತ್ಕೊಳ್ ಬರ್ತಾವಲ್ಲ, ಭಾಳ ಪಿರುತಿನ ಮಾತಾಡ್ತೀಯೇ.
ಮಾತಾಡ್ಬೇಕು ನಿನ್ ಕುಟೆ, ಪಿರುತಿಗೆ ಬ್ಯಾರೆ ಪಿರುತಿಯಾಗಿ ಮಾತಾಡ್ಬೇಕು ಕಣಪ್ಪ ನಿನ್ ಕುಟೆ. ಮಾತಾಡ್ಬೇಡ್ದ ಪಿರುತಿಯಾಗಿ. ನಿನ್ ಜನ್ಮಕ್ ಬೆಂಕಿ ಕಂದ ಕೂತ್ಕೊ, ಬಾಯಿ ಮುಚ್ಕೊಂಡು ಜಾಸ್ತಿ ಮಾತ್ಕಿತಾಬೇಡ ನೀನು. ಮಾತಾಡೋದು ನೋಡಿ, ಮಾತಾಡೋದು ಹೆಂಗೆ ಮಾತಾಡ್ತಾನೆ ಅಂದ್ಬಿಟ್ಟು ಇಳ್ಸಾಕ್ಬಿಡ್ತೀನಿ ಮರುವಾದಿಯ ಹುಷಾರು. ಜಾಸ್ತಿ ಮಾತ್ಕಿತಾಬೇಡ ನೀನು, ಲೋಪರ್ ನನ್ನ ಮಗನ ನೀನು. ಪಿರುತಿಯಾಗಿ ಮಾತಾಡಂತೆ ಪಿರುತಿಯಾಗಿ. ಏನೆಲ್ಲ ಮಾಡ್ಸಿದೆ ನನಗೆ ನೀನು ಬದುಕಿದಾಗ? ಏನು ಮಾಡ್ಸಿದೆ? ಕಾಸು ಸಾರ ಮಾಡ್ಸಿದೆ, ವಾರ ಜುಂಕಿ ತಂದು ಕೊಟ್ಟಿದ್ದೆ, ಏನು ಮಾಡ್ಸಾಕಾಗಿದೆ ನೀನು? ಏನು ಹೊಸ ಸೀರೆ ತಂದು ರೇಷ್ಮೆ ಸೀರೆ ಉಡ್ಸಿದೆ ಇವನು?
ಇದ್ಕೆ ತಾನು ನಾನು ನಾನು ಹೋಗೋದೇ ಕೆಲ ಸುತ್ತಕ್ಕೆ ಇದ್ಕೆ ಮನೆ ತಾ ಕೂತ್ಕೊಂಡ್ರೆ ಒಂದು ಗಳಿಗೆ ನೆಮ್ಮದಿ ಕೊಡಕ್ಕೆ ನನಗೆ. ಅದಕ್ಕೆ ಹೋಗೋದತ್ತ ಕರ್ದಿ ತಗೋ ದರ್ದ್ರ ಮುಂಡೆ ಹೋಗು, ರಾತ್ರಿ ನೆಮ್ಮದಿಲ್ಲ ನಮಗೆ ಕತೆ ತಗೆ.
ಓ ಇವನ್ ಗೊಸಿಯಾ ಆಳ್ಕೊಂಡು ಕೂತದೆ, ಆಳ್ಕೊಂಡು ಒಸಿ ಕಷ್ಟ ಕೊಡ್ತಿದ್ದಾನವ, ಭಾಳ ಕಷ್ಟ ಕೊಡ್ತೇನೆ ನಿನಗೆ. ನಿನ್ ಜನ್ಮಕ್ಕೆ ಬೆಂಕಿ ಹೋಗು ಹೋಗು, ಯಾರು ಮಕ್ಕೆ ಕ್ಯಾಕರ್ ಸುಗ್ದ್ಬಿಟ್ಟರು. ನಿನ್ಗೆ ಒಸಿಲ್ಲ ಓದ್ಕೊಂಡಿರೋದು ಭಾಳನ ಓದ್ಕೊಂಡದೆ ಕಲ ನಿನಗೆ, ಭಾಳನ ಓದ್ಕೊಬಿಟ್ಟದ ನಿನಗೆ. ಅಲ್ಲ ಕುತ್ಕೊ ಒಂದು ಮೂಲೆಯಲ್ಲಿ ಸುಮ್ಮನೆ ಮುಚ್ಕೊಂಡು. ಅದಕ್ಕೆ ಅಂಗಡಿಗೆ ಇದ್ದಾಗಲೂ ಗರ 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 ಅಂತಿರು ಬರಬರ್ನ ಬರ್ತಿದೆ, ಸತ್ತ ಮೇರು ಅದೇ ಕೆಲಸ ಮಾಡ್ತಿದ್ದೆ ನೀನು ಅಂತ ಕಿತ್ತೋದನ್ನ ಇರ್ಬೇಕು ಹೇಳು. ಮತ್ತೆ ಮೂರು ವಾರದಿಂದ ಒಂದು ಮೂಲೆ ಸಾರಿ ಕುತ್ಕೊಳತ್ ಕಲಿ ನೀನು.
ನೋಡ್ಕೊಂಡು ಕುತ್ಕೋತೀನಿ, ಏನು ನಗ್ಮುಖವಾಗಿದೆಯಲ್ಲ ಎಷ್ಟೊತ್ತಲ್ವೇ, ಅದಕ್ಕೆ ನೋಡ್ಕೊಂಡು ಕುತ್ಕೋತೀನಿ ನಿನ್ನ. ಮಕ ನೋಡು ಮಕವ ಹೆಂಗೆ ಮಾಡ್ಕೊತಾಳೆ ಅಂತ ಒಂಚೂರು ನಗ್ಮುಖ ಕುತ್ಕೊಳ್ಳೋದ ಅನ್ನಕ್ಕಿಲ್ಲ.
ನಗ್ಮಕ್ವಾಗಿದ್ದಾನ ಅವಳ ಅವಳೇ ಕ್ಯಾಂದಿ.
ಕರ್ಕ ಬರ್ತೀನಿ ಅವಳನ್ನೇ, ಅವಳು ಸುದ್ಗಿದ್ದಿ ಮಾತಾಡೋದು ನೀನು. ಬದುಕಿದ್ದ ಗಂಟ್ಲು ಅವಳು ಸುದ್ದಿ ಅವಳು ಸುದ್ದಿ ಅನ್ಕೊಂಡು ಅವಳು ಸುದ್ದಿನೇ ಮಾತಾಡ್ತಿದ್ದೆ. ಈಗ ಮಾತು ಕಿತ್ತಾಡಿದ್ರೆ ಮಾತ್ರ ನಾನೆಂತ ಬಡ್ಡಿ ಐತೆ ಅಂತ ಇನ್ನೂ ಗೊತ್ತಿಲ್ಲ ನಿನಗೆ. ಕರ್ಕ ಬರ್ತೀನಿ ಕಂಡಿದ್ಯಾ?
ಕರ್ಕ ಬರೋಗ್ಲಲ್ಲ, ಯಾರ್ಲ ಎದ್ರಕೊಂಡರು ಕರ್ಕ ಬರೋಗ್ಲ. ಯಾವಳನ್ನ ಕರ್ಕ ಬಂದು ಕರ್ಕ ಬರೋಲ್ಲ, ನಾನು ನೋಡೇ ಬಿಡ್ತೀನಿ. ಕರ್ಕ ಬರೋ ಹೋಗಿ ದಕ್ಷ ತೆಗಿರೋ ನೀನು.
ಕರ್ಕ ಬರೋದಲ್ಲ, ಕಟ್ಕೊಂಡೆ ಬರ್ತೀನಿ.
ಇಟ್ಕೋಬೇಕು ನೀನು ಕಲ, ನೀನು ಸತ್ತ ಮೇಲೆ ನೋಡು ಅವಳ ಮೇಲೆ ಆಸೆ ಹೋಗ್ಲಿಲ್ಲ ನೋಡಿ ಯಾವ ಥರ ಬುದ್ಧಿ ಕಲ್ತಿದಿ ಅನ್ಬಿಟ್ಟು. ನಿನ್ ಜನ್ಮಕ್ಕೆ ಬೆಂಕಿ ಹೋಗೋಗು, ನಿನ್ ಉದ್ದಾರ ಐತೆ ಕತೆ. ಕರ್ಕ ಬತ್ತೀಯ ಕರ್ಕೊಂಡು. ಓಹೋ ಮರುವಾದಿಂದವ ಈ ಜಾಗ ಬಿಟ್ಟು ಕದ್ಲಂಗಿಲ್ಲ, ಕುತ್ಕಲ ಮುಚ್ಕೊಂಡೇನಿಲ್ಲಿ.
ನಾವು ಇರಕ್ಕಿಲ್ಲ, ನಾನು ನಾನು ಹೋಯ್ತೀನಿ. ನಾನು ಎತ್ತಗಾರ ಕಾಡ್ದು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದನಕ್ಕಿಲ್ಲ. ವಟ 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 ಅನ್ನೋದೆಯ.
ನಾನು ಹಂಗೆ ಕಲ ಅನ್ನೋದು? ನೀನು ಮಾಡೋ ಕೆಲ್ಸಕ್ಕೆ ಕಲೆ. ನೀನು ಯಾವಾಗಿದ್ರೆ ನಾನು ಯಾಕೆ ಮಾತಾಡೋನು? ನೀನು ಯಾವಾಗಿದ್ರೆ ನಾನು ಯಾಕೆ ಮಾತಾಡೋನು ಹೇಳು. ನಾಚ್ಕಾಕಿಲ್ವಾ? ತಿರ್ಗಾ ಬೊಗಳ್ತೀಯ ಇಲ್ದವದ ಇಲ್ದವದ ಮಾತಾಡಿ ಮಾತಾಡಿ ಯಾಕೆ ನೇವಾಗ ಮಾತಾಡಿ ನಿನ್ನ ಬಾಯಿಗೆ ಹುಳ ಸುರಿಯ. ನೀನೇ ಸರಿ ಮಾತು ಕಲ್ತಿರನು? ಉಗ್ದು ಉಪ್ಪಾಕ್ಬಿಡ್ತೀನಿ ಹುಷಾರು. ಜಾಸ್ತಿ ಮಾತು ಕಿತ್ತಾಡಿದ್ರೆ ಬೊಗಳ್ತಾನೆ ಬೊಗಳ್ತಾನೆ ನಾಯಿ ಬೊಗಳಂಗೆ ನಿನ್ನ ಬಾಯಿಗೆ ಹುಳ ಸುರಿಯ.
ಸುರಿದಾಕ್ ನಿನಗೆ ಸುರಿದಾಕು ಹುಳನೇ ನನಗೆ ಸುರಿದವು.
ಅಣ್ಣ ತಮಣ ಇದೆ ಕಣ ನಿಂಗಕ್ಕ ಅದೇ ಕಣ ತಮಣ ಅದೇ ಜಗಳಾಡಿರಿ.
ಅಲಕನ್ ಸಾವಿತ್ರಕ್ಕ, ತಪ್ಪಾಗಿರೋ ಉಗಿಬೇಕಾದ್ರೆ ಉಗಿಸ್ಕೊತೀನಿ. ನಮ್ಮ ಅಕ್ಕಂಗೆ ಹೆಂಗಿದೆಯಾ? ಬದುಕಿದಾಗ್ಲೂ ಯಾರುವೆ ಒಂದು ದಿವಸ ನೆಮ್ಮದಿ ಕೊಡ್ಲಿಲ್ಲ ನಿನ್ನ ಕಣ್ಮಟ್ಗೆ. ಈಗ ಸತ್ತ ಮೇಲೆ ಯಾರೇ ನೆಮ್ಮದಿ ಕೊಡ್ತಾ ಇಲ್ವಲ್ಲ ಇವಳು. ಏನು ಮಾಡ್ಬೇಕಕ್ಕ, ಏನು ಮಾಡ್ಬೇಕು ಹೇಳು.
ಅದಕ್ಕ ನಿಂಗಕ್ಕ ಬರ್ನಿಲ್ಲ ಅಂದ್ರೆ ನಿಮ್ಮ ತಮ್ಮಣ್ಣ ಬರ್ನಿಲ್ಲ, ಎಲ್ಲ ಹೋಯ್ತು ಹೋಯ್ತು ಅಂತ ಗಾಬರಿ ಐತಿ. ಬಂದಾಗ ಹಿಂಗೆ ಬೈತಿಲ್ಲಕ್ಕ ಅಣ್ಣನಿಗೆ? ಸುಮ್ಕಿರಕ, ಸುಮ್ನಿರು, ಬೈಬೇಡ. ನೀನು ಹಿಂಗೆ ಕೈಯ ಕೈ ಅನ್ನೋದ್ಕಿಂತಾನೆ ಅಣ್ಣ ಇರ್ದಾನೆ ಹೋಗೋದಂಗೆ ಕಡ್ದು ಕಡ್ದು. ಸುಮ್ನಿರು ನಿಂಗಕ್ಕ, ನೆಮ್ಮದಿಯಾಗಿ ಕುಂತ್ಕೊ. ಅವನ್ಗಳಿಗೆ ಅದೇ ಯಾಕಂಗಡಿಗೆ ಬಾಯಿ ಯಾರು ಯಾಕಿಲ್ವಾ? ಇದ್ದಾಗಲೂ ಆ ಪಾಟಿ ಮಾತಾಡ್ತಿದ್ದೆ, ಈಗ ಸತ್ ಮೇಲೂ ಹಿಂಗೆ ಮಾತಾಡಿದ್ರೆ ಬಾಯಿನ ಕುಲಾದದಕ್ಕ. ಸುಮ್ನಿರಕ ಅವಸಿಯ, ಮಾತಾಡ್ಬೇಡ, ಸುಮ್ಕಿರು. ಅವ ಅಣ್ಣಂಗುವೆ ಟೆನ್ಷನ್ ಕನಕ, ಟೆನ್ಷನು. ನೀನು ಕಟ್ಕೊಂಡು ಇಷ್ಟು ದಿವಸ ವಾಡ್ದಾಡದೆ ನಿನ್ಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಸುಮ್ ಕುತ್ಕೊ. ನಿನಗೆ ನೀನು ಕುಟಿ ಯಾರಕ ಹೊಡ್ದಾಡಕ್ಕದು? ಅವ ಅಣ್ಣ ಆಗಿರೋದಕ್ಕೆ ಪಾಪ ಚೇ ಹೊಟ್ಟೆ ಉರಿತದೆ.
ನನ್ನ ಕಷ್ಟ ನನಗೆ ಗೊತ್ತು ಕಣು ಸಾವಿತ್ರಕ್ಕ. ಇವು ಮುಡೆ ಕಟ್ಕೊಂಡು ಪಡಬಾರ್ದು ಅನ್ವಾಸ ಪಟ್ಬಿಟ್ಟಕ್ಕ ಸಾವಿತ್ರಕ್ಕ. ನಮ್ಮ ಅವನು ನಮ್ಮ ಅಪ್ಪನ ಬಡ್ಡಿ ಹಾಕ್ಲು ತಂದು ನನ್ನ ತಲೆ ಕಟ್ಬಿಟ್ರು ಈ ಮುಡೆಯ.
ನಾಚ್ಕಾಕಿಲ್ವಾ? ಬಂದು ಕುಂತಿದೆ ಸಾವಿತ್ರಕ್ಕ. 30 ಎಕರೆ 40 ಎಕರೆ ಅವೆ ಅಂತ ಸುಳ್ಳು ಬೊಗಳು ಬಿಟ್ಟಿವ್ರು. ನಮ್ಮ ಮನೆ ನಾನು ಕರ್ಕೊಂಡು ಹೊಂಟೋಯ್ತು ನಮ್ಮ ಬಾಬಾ. ನನ್ನ ನಾದ್ನಿಗೆ ಮೋಸ ಮಾಡಿದ್ರಲ್ಲ ಅಂದ್ಬಿಟ್ಟು ನಮ್ಮ ಬಾಬಾ ಬಂದು ಕರ್ಕೊಂಡು ಹೋದ್ರೆ ಬಂದು ಕುಂತಿದ್ದ. ಒಂದು 6 ಗಂಟೆ ನಾನು ಇರ್ತೀನಿ, ನಾನು ಕಳ್ಸೋ ಗಂಟ ನಾನು ಒಯ್ಕಿಲ್ಲ ಅನ್ಕ ಕುಂತಿದ್ದ. ಆಗಲ್ವಾ ಬುಂಡ ಮೊರೆಲ್ಲವ ಹೋಗ್ಲಿ ಅತ್ತಾಗೆ ಅಂದ್ಬಿಟ್ಟು ಕಳ್ಸ್ಕೊಟ್ಟಿದ್ದು. ಯಾಕ್ಲ ಬಂದಿದ್ದೆ ನೀನು?
ನನ್ನ ಜೀವನದಲ್ಲಿ ಮಾಡಿದ್ದು ಅರ್ಥಪ್ಪ ಅದು ಒಂದೇ ಕನ್ ಸಾವಿತ್ರಕ್ಕ. ಅವತ್ತು ಒಂದು ದಿವಸ ಹೆಂಗಾರು ಕರ್ಕೊಂಡು ಹೋಗ್ಲಿ ಅಂತ ಸುಮ್ಮನೆ ಆಗ್ಬಿಟ್ಟಿದ್ರೆ ಇವತ್ತು ನಾನು ನೆಮ್ಮದಿಯಾಗಿರ್ತಿದ್ದೆ. ನೋಡಕ್ಕ ನೋಡು, ಮುನ್ಸ ಬದುಕಿದಾಗ್ಲೂ ನೆಮ್ಮದಿ ಕೊಡ್ಲಿಲ್ಲ, ಇತ್ತಾಗ ಸಾತ್ ಮೇಲೂ ಹಿಂಗೆ ನನ್ನ ಜೀವ ತೆಗಿತಾಳಲ್ಲ. ಅದಕ್ಕೆ ಕನ್ ಸಾವಿತ್ರಕ್ಕ ನಾನು ಇರಕ್ಕಿಲ್ಲ, ಅದಕ್ಕೆ ಕಾಡ್ದು ಹೊಂಟೋಗೋದು.
ಸುಮ್ಮನಿರಕ ಪಾಪ ಅಣ್ಣ ಕಣ್ಣೀರಾಕತ್ತದೆ. ಅದೇ ಯಾಕಕ್ಕ ಅಣ್ಣನ ಅಯ್ಯೋ ಅಪ್ಪ ಅನ್ಸಿಯ ನೀನು? ಏಯ್ ನಿಂಗಕ್ಕ, ನಂಗೆ ನಿಜವಾಗ್ಲೂ ಸಟ್ಟೆಗೂ ನಿನ್ ಬುದ್ಧಿ ಹಿಡಿಯಕ್ಕಿಲ್ಲ ಕನಕ. ಹಂಗ ಅಳಿಸ್ತಾ ಕುಂತ್ಕತಿಯಲ್ಲ ಅಣ್ಣನ. ನಾನು ಕೋಪ ತಕ್ಕಿಲ್ವಕ್ಕ? ಅಕ್ಕ, ಇವ್ನು ಯಾಕಕ್ಕ ಸುತ್ತಬೇಕು? ಇರ್ಬೇಕು ಕನಕ. ಇಲ್ಲಿ ಕೂತ್ಕಕ್ಕ ಕೂತ್ಕೊಳ್ಳಿಲ್ಲಕ್ಕ ಮನೆ ತಾವು ಜಾಗಿಲ್ವಕ್ಕ? ಮನೆ ತಾವು ಕೂತ್ಕೊಳ್ಳಕ್ಕೆ ಜಾಗಿಲ್ವಾ? ಹಾಡ್ತಾನೆ ಹಾವ್ತಾರ ಬಾ. ಕೂತ್ಕೋಬೇಕು ಒತ್ತಾವು ತೆಪ್ಪಗೆ ಸುತ್ತೋದು ಗರ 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 ಗರನೆ. ಹಿಂಗ ಬುದ್ಧಿ ಕಲಿಯೋದು. ಅಯ್ ನಾನು ಗಿಡಕ್ಕಿಲ್ಲ ಕಣ ಸಾವಿತ್ರಕ್ಕ, ನೀನು ಏನಾರ ಅನ್ಕೋ. ಒಬ್ರು ಮನೆ ತಕ ಹೋದ ನಮ್ ಜಾಸ್ತಿ ಬಂದ್ರೆ ನಿಮ್ಮ ಮನೆ ತಾವು ಹುಣ್ಸೆ ಮರ ತಕ ಬರ್ತೀನಿ ಅಷ್ಟೇ. ಅಕ್ಕ ಇಲ್ಲಿ ತಕ? ಏ ನಮ್ಮ ಮನೆ ಹಿಂದ್ಗಡೆ ಹುಣ್ಸೆ ಮರ ಇಲ್ವಾ, ಅದ್ರ ಮೇಲೆ ಕುಂತಿತ್ತು. ನಾನು ಕುಂತಿದ್ನ. ಹಿಂಗೆ ನಿಂಗಿನುವೆ ನನ್ನ ಮೈದ್ನುವೆ ಜಗಳಾಡ್ತಾವ್ರೆ, ಹೋಗಕ್ಕ ಒಂಚೂರು ಬಿಡ್ಸು ಅಂದ್ಬಿಟ್ಟು ತಾನು ಬಂದು ಹುಣ್ಸೆ ಮರದ ಮೇಲೆ ಕುತ್ಕತು. ನಾನು ಕಾಡ್ದಿ ಬಂದೆ ನಿಮ್ಗೆ ಹೇಳೋದ ಅಂದ್ಬಿಟ್ಟು. ಸುಮ್ಮನಿರಣ, ಅಳ್ಬೇಡ ಅಳ್ಬೇಡ, ಸುಮ್ಕಿರಣ. ಆಯ್ತು ಹೋಯ್ತು, ಇನ್ನೇನು ಮಾಡೋಕ್ಕಾಗದು? ಸುಮ್ಮನಿರು ಆಯ್ತು, ತಲೆಗೆಡ್ಸ್ಕೊಬೇಡ. ಇನ್ನೇನು ಮಾಡ್ಯಣ? ಒಂದ್ಸತಿ ಕಟ್ಕೊಂಡ್ಮೇಲೆ ಅನ್ಭವಿಸ್ಲೇಬೇಕು. ಗೋವಿಂದಣ್ಣ ಎಲ್ಲೋಯ್ತಕ? ಹೊಲ್ತಕ್ ಹೋಗಾರೆ ಕನಕ, ಹೊಲ್ತಕ್ ಹೋಗಾರೆ.
ಹೋಗ್ಬಿಟ್ಟು ತಿರ್ಗಾಡ್ಕ ಬರ್ತೀನಿ ಅಂದ್ಬಿಟ್ಟು ಹೊಲ ಹಾಕು ಪಾಪ. ಅಯ್ಯೋ, ಅಣ್ಣನ್ಗಾರೆ ಹೇಳು ಇನ್ನುವೆ, ಎಷ್ಟು ಒಳ್ಳೆ ಮನ್ಸ್ನಕ. ಬದುಕಿದಾಗ್ಲೂ ಕುರಿದಾರ ಅನ್ಕಂಡೆ ಸತ್ತ. ಈಗ ನೋಡು, ಹೊಲ್ದಿಕ ದಿಗ್ಲಿರೋದಕ್ಕೆ ಹೋಗಿರೋದ. ಏನು ಹಾಕಿದಾಳ ನಿನ್ ಸೊಸೆ? ಅಯ್ಯೋ, ನನ್ನ ಗಂಡ ಚಿನ್ನ ಕಣವ, ಚಿನ್ನ. ಹೋಗಿ ತಿರ್ಗಾಡ್ಕ ಬರ್ತೀನಿ ಅಂತ ಹೊಲ್ದಿಕ ಹೋಗದೆ. ಓಲಿ ಓಲಿ ಸುಮ್ಕಿರಕ್ಕೆ ಕುತ್ಕೊಂಡ್ರೆ ಅದದ. ಏನಾರೇ ಹೋಗಿ ತಿರ್ಗಾಡ್ಕೊಂಡು ನೋಡ್ಬೇಕು, ಬದುಕು ಬೇಡ ನಮ್ದು ಅನ್ನೋದು ಎಲ್ಗೋದದು. ನಾವು ಸತ್ತೇ ಇರ್ಬೋದು, ನಮ್ಮ ಬದುಕು ಬೇಡ ಅನ್ನೋದು ನಮ್ಮ ಮರ್ತೋದಕ್ಕ. ಅಯ್ಯೋ ಕಾಣೆ ಕಣ್ಣಿಂಗಕ್ಕ ಕಾಣೆ, ಏನು ಹಾಕಿಲ್ಲ ಕನಕ. ಏನೋ ಕಾಳನ್ನ ಚೆಲ್ಸೋಳೆ, ಅವನ್ನ ಎಟ್ಟು ಹುಟ್ಟಿಲ್ಲ. ಏನು ಮಾಡೋದು ಹೇಳು? ಅಯ್ಯೋ, ನಾನು ಬದುಕಿದ್ರೆ ಯಾಕ ನಾನು ಆ ಥರ ಇರ್ತಿದ್ದವಲ್ಲ. ಕಳೆ ಎಲ್ಲ ಬಿತ್ತಿ ನಿಂತದೆ. ನನ್ನ ಮಗನ ದುಡ್ಡು ಬತ್ತು ಅಚ್ಚುಕಟ್ಟಾಗಿ ತಿನ್ಕೊಂಡು ಉಣ್ಕೊಂಡು ಪಟ್ಟ ಕುಂತವಳೆ. ಏನು ಅಡ್ಗಾತ್ರ ಊದು ಉಬ್ಬರ ಕುಂತವಳೆ ಕಣವ. ಅಯ್ಯೋ, ನಮ್ಮ ಹೊಟ್ಟೆ ನೋಡವ, ಯಜಮಾನಿ ಆಗೋವಳೆ. ನಾನಿದ್ದಾಗ ಹೆಂಗೆ ಆ ತೋಟಲಿ ಇಟ್ಟಿದೆ ಅವಳನ್ನ. ಆ ನನ್ನ ಮಗನ ಕೈಲಿ ಅದದ ಅವಳನ್ನ ಆ ತೋಟಲಿ ಇಡಕ್ಕೆ. ನಾನಿದ್ದಾಗ ಹೆಂಗೆ ಇಟ್ಟಿದೆ ನೋಡು, ಕೂತ್ಕೊಂಡ್ರೆ ಕೂತ್ಕೊಳ್ಳೋಳು, ನಿಂತ್ಕೊಂಡ್ರೆ ನಿಂತ್ಕೊಳ್ಳೋಳು. ಈಗಂತೂ ಅಯ್ಯಯ್ಯಪ್ಪ, ಏನು ಹಿಡಿಯಕ್ಕೆ ಹಾಕಿಲ್ಲ, ಆ ಮಟ್ಕ ಆಡ್ತಾಳೆ. ಭಾಳ ಮಿಕ್ಮಿರೋಗಳೇ.
ನಾನು ಸೊಸೆ ಬಗ್ಗೆ ಮಾತಾಡ್ಬಿಡಕ ನಮಿ. ನಿನ್ ಕುಟಾಗಿರೋದಕ್ಕೆ ಅವಳಾಗಿರೋದು ಭಾಳ ಇಲ್ಲಿ ಗಂಟವ.
ಅಯ್ಯೋ ಅಯ್ಯೋ, ನಾ ಅಂತಾನೆ ಹೊಸಿಯಪ್ಪ, ಭಾಳ ಕಿರ್ಕುಳ ಕೊಟ್ಟೆ ನಿನ್ ಸೊಸೆಗೆ. ಕುತ್ಕಲ್ಲ ಬಾಯಿ ಮುಚ್ಕೊಂಡು ಮಾತಾಬೇಡ. ಬೆಂಕಿ ಮಾತಾಡ್ತಾನೆ ತಿರ್ಗಾವ ಮಾತಾ.
ಆಯ್ತಕ್ಕ, ಇವ್ಳ್ದು ಯಾಕೋ ಜಾಸ್ತಿ ಆಯ್ತು, ನಾನು ಬರ್ತೀನಿ ಕನಕ. ನಾನು ಇರಕ್ಕಿಲ್ಲ ಕನಕ ಇವಳು ಕುಟ್ಟು ಆಡಕ್ಕೆ.
ಏ ಬಣ ಆಯ್ತು ಬಣ, ಏ ಬಣ ಹೋಗ್ಬೇಡ ಎಲ್ಗುವೆ.
ಇಲ್ಲ ಇಲ್ಲ, ಬರ್ತೀನಿ ನಾನು. ಈ ಮುಂಡೆ ಕುಟ್ಟ ಯಾರು ಆಡೋರು?
ನೋಡು ನೋಡು ನೋಡಕ್ಕ ನೋಡು, ಯಾವ ಥರವ ಯಾವ ಥರ ಬುದ್ಧಿ ಕಲ್ತಿದವರು ಅಂತ. ಹೆಂಗ್ ಹೊಂಟೋದ ನೋಡು. ಹಿಂಗಕ್ಕ ಹಿಂಗಕ್ಕ ಬುದ್ಧಿ ಕಲಿದು ಬದುಕಡ ಬಾಳ ಬುದ್ಧಿ ಆಯ್ತು. ಚೆಂಗುಲ್ ನನ್ನ ಮಗ ಕನಕ ಇವನು ಇದ್ದಾಗಲೂ ಅಷ್ಟೇ ಸತ್ತಾಗ್ಲೂ ಅಷ್ಟೇ. ಒಂತ ಕೂತ್ಕೊಳ್ಳೋದಕ್ಕೆ ನಾನು ಕಾಲ್ ಸೇದಾಗ ಒಂತ ಕೂತ್ಕೊಂಡ್ರೆ ನೀನು ತಿಕ್ತಲ್ಲಿ ಕುರ ಎದ್ಬಿಟ್ಟಿರ್ಬೇಕನಕ. ಅದಕ್ಕೆ ಕೂತ್ಕೊಳಕಂಗ ಅಡಕ್ಕೆ ಹಿಂಗೆ ಆಡ್ತಾನೆ ನನ್ನ ಮಗ. ಅಯ್ಯೋ, ಸಿಕ್ಕಿಲ್ಲ ಸುಮ್ಮನಿರಕತೆಗೆ. ತಲೆ ನೋಯ್ತದೆ ಕನಕ, ಓಸಿ ತಲೆ ನೋಯ್ತಲ್ಲ ನನಗೆ. ಹೋಯ್ತೀನಿ ಒಂದ್ಗಳಿಗೆ ಹುಣಸೆ ಮರದ ಮೇಲೆ ಮನೆ ಕತ್ತೀನಿ ಕನಕ, ನಿದ್ ಬರ್ತದೆ. ಅಯ್ಯೋ ಹೋಗವ ಹೋಗು, ನಾನು ಇಲ್ಲಿ ಬಿತ್ಕತ್ತೀನಿ. ಇನ್ನೇನು ಮಾಡನೆ? ಅಕ್ಕ ಅಲ್ಲೇ ಇದ್ದಾಳ. ಹ್ಞೂ, ಅಲ್ಲೇ ಅದೇ. ಬರ ಕೇಳಕ, ಬರ ಕೇಳು, ನಿಂಗೆ ಕರಿತದೆ ಅಂದ್ಬಿಟ್ಟು. ಹ್ಞೂ, ಹೇಳ್ತೀನಿ ಹೇಳ್ತೀನಿ. ನೋಡ್ರಪ್ಪ, ನೋಡಿ ನಿಮ್ಮ ತಮ್ಮಯ್ಯನ. ನಾನು ಏನಾರು ಅನ್ನ ನಿಮ್ಮ ತಮ್ಮಯ್ಯನ್ಗೆ? ಅಲ್ಲ, ಎಲ್ಲಾರು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನೆಮ್ಮದಿಯಾಗಿ ಕುತ್ಕೊಂಬರಿ ಅಂದರೆ ಈಗ ಹಂಗು ಮಾರ್ಲಮ್ಮಿ ಹಬ್ಬ ಮಾಡ್ತಾರೆ. ಉಣ್ಕೊಳ್ಳೋದು ವರ್ಷಕೊಂಡು ಹಬ್ಬದಲ್ಲಿ ಉಣ್ಕೊಂಡು ತಿನ್ಕೊಂಡು ಮನೆ ತಗ ಕುತ್ಕೊಂಡ್ರೆ ಗರ ಗರ ತಿರು ಬರಾಬರ್ನ ಬರ್ತಾನಲ್ಲ. ಏನು ಹೇಳ್ಬೇಕು ಹೇಳಿ ಮತ್ತೆ? ಕೋಪ ತಕ್ಕಿಲ್ವ ನಮಗೆ? ಹ್ಞೂ ಮಾಡಿ ಬಂಗವ. ಯಾ ಮುಂಡೆ ಹೊಡ್ದಾಡಳು ಇವ್ರು ಕುಟೆ ಅಲ್ಲವ. ಹೊಡ್ದಾಡಿ ಹೊಡ್ದಾಡಿ ಸಾಕಾಯ್ತದೆ ಕಣ್ರಪ್ಪ ನನಗೆ. ಏನು ಮಾಡೋದು ಒಂದು ಅರ್ಥ ಆಯ್ತಿಲ್ಲ. ಹ್ಞೂ ಸರಿ ಕಣ್ರಪ್ಪ, ಬರನ್ರ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.